Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
Kalburagi ಜಿಲ್ಲೆಯ ಕಮಲಾಪುರ ತಾಲೂಕಿನ ಮಹಾಗಾಮವಿ ಕೆ ಸಲಗರ ತಾಂಡ ಲಾಡಮುಗಳಿ ಗ್ರಾಮದ ರೈತರ ಹೊಲಕ್ಕೆ ಗ್ರಾಮೀಣ ಶಾಸಕ ಬಸವರಾಜ್ ಮತ್ತಿಮೂಡ ಭೇಟಿ ನೀಡಿ ರೈತರ ಬೆಳೆ ಹಾನಿ ವೀಕ್ಷಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಸಹಕಾರದ ಗಮನಕ್ಕೆ ತಂದು ಆದಷ್ಟು ಬೇಗನೆ ಪರಿಹಾರ ಕಲ್ಪಿಸುತ್ತೇನೆ ಮತ್ತು ಸೋಯಾಬೀನ್ ಬೀಜದ ದುಡ್ಡು ಬಾಕಿ ಉಳಿದ ರೈತರಿಗೆ ಪರಿಹಾರ ಕಲ್ಪಿಸಬೇಕು ಅಂತ ಅಧಿಕಾರಿಗಳಿಗೆ ಹೇಳಿದರು.
ನನ್ನ ಹೆಸರು ಡಾಕ್ಟರ್ ಅರುಣ್ ಕುಮಾರ್ ಮೂಲಿಮನಿ, ಸಹಾಯಕ ಕೃಷಿ ನಿರ್ದೇಶಕರು, Kalburagi. ಇವತ್ತಿನ ದಿವಸ ಸನ್ಮಾನ್ಯ ಶಾಸಕರು ಗ್ರಾಮೀಣ ಮತಕ್ಷೇತ್ರ ಇವರ ನೇತೃತ್ವದಲ್ಲಿ ಕಮಲಾಪುರ ಮತಕ್ಷೇತ್ರದಲ್ಲಿ ಕಮಲಾಪುರ ತಾಲೂಕಿನಲ್ಲಿ ಬರುವ ಮಾಧವ ಗ್ರಾಮಕ್ಕೆ ಮಾನವ ಗ್ರಾಮದಲ್ಲಿ ಬೆಳೆ ಬೆಳೆ ಹಾನಿ ಮಳೆಯಿಂದ ಬೆಳೆ ಹಾನಿಯಾಗಿರುವ ಪ್ಲಾಟ್ ಪ್ಲಾಟ್ಗಳಿಗೆ ಸನ್ಮಾನ್ಯ ಶಾಸಕರು ಭೇಟಿ ನೀಡಿರ್ತಾರೆ. ಈಗಾಗಲೇ ತಾಲೂಕು ಆರ ಆಡಳಿತದಿಂದ ಜಂಟಿ ಸರ್ವೆ, ಕಂದಾಯ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಯ ಜಂಟಿ ಸರ್ವೆ ಕಾರ್ಯ ನಡೀತಾ ಇದೆ. ಈಗಾಗಲೇ ಮೂರು ಸಾವಿರದ ಏಳ್ನೂರ ನಲವತ್ತು ನಾಲ್ಕು ಹೆಕ್ಟೇರ್ ನಾವು ವರದಿ ಕೊಟ್ಟಿದ್ದೀವಿ. ಈಗ ರೈತರ ರೈತವಾರು ವರದಿಯನ್ನು ಚಿನ್ನ ಜಂಟಿ ಸರ್ವೆಯಲ್ಲಿ ಸಿದ್ಧಪಡಿಸ್ತಾ ಇದ್ದಾರೆ. ಅದನ್ನು ಕೂಡ ತಾಲೂಕು ಆಡಳಿತಕ್ಕೆ ನಾವು ಮಾಹಿತಿಯನ್ನು ಸಲ್ಲಿಸ್ತೀವಿ.
ಸರ್, ಈಗ ಸಂಪೂರ್ಣ ಬೆಳೆ ಹಾನಿಗಳು ಎಲ್ಲ ಎಲ್ಲ ಕಡೆ ವೀಕ್ಷಣೆ ಮಾಡಿದ್ದಾರೆ ಯಾಕೆ ಸರ್?
ಸರ್, ಅದೇ ಜಂಟಿ ಸರ್ವೆ ತಾಲೂಕು ಏನು ಗ್ರಾಮವಾರು ಸರ್, ವಿ ಎ ನಮ್ಮದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು ಜಂಟಿ ಅಧಿಕಾರಿಗಳು ಸರ್ವೆ ನಡೆಸ್ತಾ ಇದ್ದಾರೆ.
ಸರ್, ಮೊನ್ನೆ ಜಂಟಿ ಅಧಿಕಾರಿಗಳು ಡ್ರೋನ್ ಮುಖಾಂತರನೂ ಒಂದು ಸರ್ವೆ ಮಾಡ್ತೇವೆ ಅಂತೇಳಿ ಒಂದು ಸೂಚನೆ ನೀಡಿದ್ರಿ, ಅದೇನು ಮಾಡಿದ್ರೆ ಸರ್?
ಹ್ಞೂ ಹ್ಞೂ ಜಂಟಿ ಡ್ರೋನ್ ಮುಖಾಂತರ ಮಾಡಿದ್ದಾರೆ ಸರ್ ಅಲ್ಲೇ ಅಲ್ಲಿ.
ಸಹಾಯಕ ಕೃಷಿ ನಿರ್ದೇಶಕರು ಡಾಕ್ಟರ್ ಅರುಣ್ ಕುಮಾರ್ ಮೂಲಿಮನಿ ಇದ್ದರು.
ಪೂರ ಈಗ ಇವ್ರು ಮನುಷ್ಯ ಮುದಿಗಲ್ ಅವ್ರು ಬರ್ತಾ ಇದಾರಲ್ಲ, ಬೀದರ್ನ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು,
ನಾನು ಹೋಗ್ಬೇಕೀಗ, ಈ ಒಂದ್ ಐದೇ ಮಿನಿಟ್ ಊರಾಗ ಹೋಗೋದು ಹೋಗ್ಬಿಡ್ತೀನಿ. ಅವ್ರು ಕೂಡ ಏನೇನು ನಮ್ಮ ಮಾಹಿತಿ ಕೊಡ್ರಿ, ಏನೇನ್ ಮಾತಾಡ್ಬೇಕು ಏನಿಲ್ಲ ಇವ್ರು ಕೇಳಿದ್ರೆ ನಾವು ಮಾತಾಡ್ ಗೊತ್ತಾಗ್ಬೇಕಲ್ಲಿ.
ಆಯ್ತು ಸರ್, ಆಯ್ತು ಸರ್.
ನೀವು ವಿಸಿಟ್ ಮಾಡಿದ ಲ್ಯಾಂಡ್ಗಳು ಎಲ್ಲೆಲ್ಲವ ಏನೇನವ ಸರ್ವೆ ನಂಬರ್ಗಳು ಸಂಗಟಿಗೆ ಇವ್ರ ಸರ್ವೆ ನಂಬರ್ ಹಾಕಿ ಒಂದು ಕೊಟ್ಬಿಟ್ರೆ ಅಂದ್ರೆ ನಾವು ಇವೇ ಡಿಪಾರ್ಟ್ಮೆಂಟ್ ಸರ್ವೆ ನಂಬರ್ ಅವ್ರಿಗೆ ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಹೌದು ಸರ್, ಇಲ್ಲಿ ಎಲ್ಲ ಹಳ್ಳಿಯಲ್ಲಿ ಜಾಯಿಂಟ್ ಸರ್ವೆ ಮಾಡಿ ಸರ್.
ಏ ಪೂರಾ ಹೋಗ್ಯಾರ ಸರ್, ಒಬ್ಬರದೇ ಇಲ್ಲ.
ಇಲ್ಲಿ ಹಂಗಲ್ರಿ, ಹಂಗಲ್ಲ, ಕೆಲವು ಸರ್ವೆ ನಂಬರ್ ಕೇಳ್ತಿರ್ತಾರ ಅಂತ ಯಾವ ಎಲ್ಲೆಲ್ಲಿ ಹೋಗಿದ್ರಿ ಎಲ್ಲಿ ಈ ವಸ್ತುರೇ ಬಂದು ನೋಡ್ಲಿಕ್ಕಾಗಲ್ಲ, ಯಾರು ಬಂದ್ರು ನೋಡ್ಲಿಕ್ಕಾಗ್ತದೆ. ಅಷ್ಟು ಬಂದ್ವಲ್ಲ ಯಾರೆಲ್ಲ ವಿಸಿಟ್ ಮಾಡ್ಬೋದು ನಾವು. ಇಷ್ಟಕ್ಕಿಂತ ಹೆಚ್ಚು ಸಾಕು. ಅವ್ರು ಕೇಳಿದ್ರೆ ಎಲ್ಲಾ ಸರ್ವೆ ನಂಬರ್ಗಳು ಹೋಗ್ಯಾವ ಅಂತ ಹೇಳಿ ಅಧಿವೇಶನದಾಗೆ ಮಾತಾಡಿ ಐವತ್ ಸಾವಿರ ರೂಪಾಯಿ ಎಕರೆಗೆ ಅವ್ರಿಗೆ ಪರಿಹಾರ ಕೊಡ್ರಿ ಅಂತ ಕೇಳಿದೆವು. ಅದು ಈ ತರ ಮಾಡಂತೇಳಿ ಸರ್ಕಾರ ಉಳಿದಿದ್ದು ಏನು ಬೇಡ, ಎಲ್ಲ ಕೆಲಸ ಬಂದ್ ಮೇಡಮ್ ಹೋಗ್ಲೆ ಕಡೆ. ಹಾ, ಪರಿಸ್ಥಿತಿ ಹಿಂಗದ ನೋಡಿದ್ರ ಅಲ್ಲಿ ಕೂತು ನಾವು ಮಾತಾಡ್ಬೋದು, ಇಲ್ಲಿ ಬಂದ್ ನೋಡಿದ್ರ ಪರಿಸ್ಥಿತಿ ಏನಮ್ಮ ನೋಡ್ತಾರೆ ಗೊತ್ತಾಗ್ತದ ನಮಗೆ. ಅದೀಗ ಮತ್ತೆ ನಿಮ್ ಸ- ಇವತ್ತು ನೋಡ್ರಿ ಹೆಂಗದ ಅಂದ್ರೆ, ನಾನು ಇಲ್ಲಿ ಇವತ್ತು ವಿಸಿಟ್ ಬರೋದಕ್ಕ ಅವ್ರ ಮನುಷ್ಯ ಬಂದಿಲ್ಲ, ಅವ್ರು ವಿಸಿಟ್ ಇಲ್ಲಿ ಬರೋದಕ್ಕ ಅದು ಇಂಪಾರ್ಟೆಂಟ್ ಅದ. ಈಗ ನನಗೆ ಅವ್ರು ಕೂಡ ಕೂತು ಚರ್ಚೆ ಮಾಡ್ಬೇಕು ಇವತ್ತು ನಾವು. ಅದಕ್ಕೆ ಕೇಳ್ತಾ ಇದ್ದೀನಿ, ಸ್ವಲ್ಪ ಡೀಟೇಲ್ ಕೊಡ್ರಿ ನಮಗೆ, ನಾ ಮಾತಾಡ್ತೀನಿ.
ಆಯ್ತು ಸರ್, ರೆಡಿ ಇದೆ.
ಫೋಟೋಕ್ಕೆ ಸಾಥ್ ಕೊಯ್ತೀನಿ ನಾನು, ಅವು ಇನ್ನೊಂದ್ ಸ್ವಲ್ಪ ಕೆಲವು ಏನೇನು ಕೊಡ್ರಿ, ಪ್ರಿಂಟ್ ಔಟ್ ತೆಗಿತೀನಿ ನಾನು.
ಆಯ್ತು, ಹೌದು.
ಅದು ಮುಗಿದೈತಿ. ಇದು ಏನಿಲ್ಲ, ನಾನು ಇದೇ ಕೊಡ್ತೀನಿ ಕಲರ್.
ಎಲ್ಲಾ ಕಡೆ ದುಡ್ಡು ಬಿಡುಗಡೆ ಆಗೈತಿ. ನಮ್ದೇ ಇಷ್ಟು ಬಂದಿಲ್ರಿ. ಹೋದ ವರ್ಷ ಪೂರಾ ನಾಲಗಳೆಲ್ಲ ಏನು ಜಮೀನ್ ಜಮೀನ್ದಾಗ ಹಳ್ಳ ಹೋಗ್ತದೆ.
ಮಣ್ಣು ಕೊಚ್ಕೊಂಡ್ ಹೋಗಿ ಸರ್, ಆ ದೊಡ್ಡ ಮಳಿ ಹೊಡಿತಿಲ್ರಿ.
ಬಸವ ಕಲ್ಯಾಣದ ಆಗಿದ್ದು ಕ್ಷೇತ್ರದ್ದು ಹೊಲಗಳಿಗೆ ಪರಿಹಾರ ಅಂತ ಆಗಿಲ್ಲ. ಆ ಬ್ರಿಡ್ಜ್ ಏನು ಹೊಡೆದಿತ್ತಲ್ಲ, ಬ್ರಿಡ್ಜ್ ಮೇಂಟೆನೆನ್ಸ್ ದುಡ್ಡು ಕೊಟ್ಟಿದ್ದ. ಅದು ಕೂಡ ಚರ್ಚೆನೇ ಆಯ್ತು. ಬೆಳಂಗಿದವ್ರು ಹೈಯೆಸ್ಟ್ ಬೆಳಂಗಿದವ್ರು ಲಾಸ್ ಆಗಿತ್ತು, ಗೊತ್ತಿಲ್ಲ. ಅವರಷ್ಟು ಮಂದಿ ಬಂದಾಗ ಅದು ಕಾಪಿ ತೆಗೆದು ನೋಡಿ ಅವಾಗ ಗೊತ್ತಾಯ್ತು. ಅದು ಇಲ್ಲೇ ಡಿ ಸಿ ಅಕೌಂಟ್ಲಿಂದ ಏನು ಬ್ರಿಡ್ಜ್ ಹೊಡೆದು ಹೋಗಿದ್ದದು, ಆ ಬ್ರಿಡ್ಜಿಗೆ ಅಲ್ಲಿ ಪರಿಹಾರ ಅಂತೇಳಿ ಬ್ರಿಡ್ಜ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ಲಿಂದ ಯಾರಿಗೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಹೋದ್ರೆ ಮಣ್ಣು ಕೊಚ್ಕೊಂಡು ಹೋದ್ರೆ ಕೊಡೋದು ಪರಿಹಾರ ಅಂತ ಇಲ್ಲ ಅವ್ರಲ್ಲಿ. ನಾನೇ ಮೂರು ಸತಿ ವಿಸಿಟ್ ಮಾಡಿದ್ದೆ. ನನ್ನ ಕಾಪಿ ಅದ, ಅವ್ರ ಕೂಡ ಭೇಟಿ, ನನ್ನ ಫೋಟೋ ಅನ್ನೋದ ಕೊಡ್ತೀನಿ. ಇದು ಭಾಳ ಚರ್ಚೆನೇ ಆಯ್ತು. ಮತ್ತು ಅವರು ಅಲ್ಲಿ ಮತ್ತು ಮಂತ್ರಿಗಳ ಜೊತೆನೂ ಚರ್ಚೆ ಆಯ್ತು. ಉಸ್ತುವಾರಿ ಮಂತ್ರಿ ಕಡೆ ಕಡೆನೂ ಒಂದು ಲೆಟರ್ ಬಿ ತೊಗೊಂಡು ಕೂಡ ನಾನು ಫೋಟೋ ಕೆಲಸ ಮಾಡಿದೆ. ಅದು ನನ್ನ ಕಡೆಗೆ ಅದ, ಗೊತ್ತಿಲ್ಲ. ಅದು ಕನ್ಫ್ಯೂಸ್ ಭಾಳ ಜನಕ್ಕೆ ಆಗಿತ್ತು ಅಂತ ಅಲ್ಲಿ ಕೊಟ್ಟರೆ ನಮಗೆ ಕೊಟ್ಟು ನಾನು ನಿಮ್ಮಂಗೆ ಮಾತಾಡಿದ. ಇಷ್ಟೆಲ್ಲ ಮಾತಾಡಿದ ಮೇಲೆ ಅವಾಗ ಎಲ್ಲ ತೆಗೆದು ನೋಡಿದ ಅದು ಗೊತ್ತಾಯ್ತು ಈ ರೀತಿ ಅದ ಅಂತ. ಗೊತ್ತಿಲ್ಲ. ಬ್ರಿಡ್ಜ್ ಏನೇನು ಹೋಗಿದಾವ, ಯಾರಿಗಲ್ಲಿ ಮಡ್ಕಿ ತಾಂಡದ ಎಲ್ಲರೂ ದುಡ್ಡು ಕೊಟ್ಟಿದ್ದಾನಂತ ಬೀಜದು ಕೊಡ್ತಿಲ್ಲ, ಕೊಡ್ಲಿಕ್ಕೆ ಹೇಳಿದ್ದೀನಿ ಆಲ್ರೆಡಿ.
ಈ ಕಡೆ ಕೊಡ್ತಾ ಅದೇ ದುಡ್ಡು ಕೊಡ್ಲಿ ಅಂತ ಹೇಳಿ ಸರ್. ಹಾ ರೀ, ಕೆಲವು ಬಿಲ್ ಅವ, ಅವ್ರ ಬಿಲ್ ಬುಕ್ ಅವರಿ ಸರ್.
ಹೀಗೆ ಮಾತಾಡಿ ಬಿಲ್ಗಳವ ಅವ್ರು ಎಲ್ಲರೂ ಕೊಡು, ಅವ್ರ ಬಿಲ್ ಕೊಡ್ಬೇಕಂತ ಹೇಳಿ ಇದ್ರ ಚಲೋ, ಇಲ್ಲ ಅಂದ್ರೆ ಮತ್ತೆ ಹುಡುಕಾಡ್ಬೇಕಂತ ಅಷ್ಟೇ.
ಅವ್ರ ಬಲ್ಲಿ ಇರ್ತದ್ರಿ ಸರ್, ಅವ್ರ ಬಲ್ಲಿ ಇರ್ತದ್ರಿ ಸರ್.
ನಿಮ್ಮಲ್ಲಿ ಇತ್ತಂದ್ರೆ ಈಸಿ ಆಗ್ಬಿಡ್ತದೆ.
ಕಾಪಿ ಇರ್ತದೆ ಸರ್, ಜೆರಾಕ್ಸ್ ಕಾಪಿ ಅವ್ರ ಬಂದ್ ಹಾಕೋತಾರೆ
ಅವ್ರ ಬಲ್ಲಿ ಇರ್ತದೆ, ಅವ್ರ ಬಲ್ಲಿ ಇರ್ತದೆ ಅವ್ರ
ನಿಮ್ಮಲ್ಲಿ ಇತ್ತಂದ್ರೆ ಯಾರು ತೋರಿಸ್ಬೋದು, ಇಲ್ಲ ಅಂದ್ರೆ
ಸರ್.
ನಮ್ ಸರ್ವೆ ನಂಬರ ಎಲ್ಲ.
ಹುಡುಕಾಡ್ಬೇಕು.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.